ಹಾಂ ಸರ್.
ಸಿ ಪ್ರತಾಪ್ ಬಗ್ಗೆ ನನಗೆ ಒಂದು ಪಾಸಿಟಿವ್ ಏನಂದ್ರೆ ಸರ್, ಅವನು ನಮ್ಮ ತರದ ಒಬ್ಬ ರೈತರ ಮಗ.
ಹ್ಮ್
ಅವನು ಬೆಳೆದಿದ್ ನನಗೆ, ಅವನು ಅಲ್ಲಿವರೆಗೂ ಹೋಗಿದ್ ಖುಷಿನೇ ಇದೆ ಸರ್.
ಹ್ಮ್
ಸೊ ಇಡೀ ಕರ್ನಾಟಕದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅವನ ಬಗ್ಗೆ ಎಷ್ಟು ಪಾಸಿಟಿವ್ ಇತ್ತು ಅಷ್ಟು ನೆಗೆಟಿವ್ ಆದಾಗ ಒಬ್ಬ ವ್ಯಕ್ತಿ ಹೋಗಿ ಫೈನಲ್ ವರ್ಗೂ ರೀಚ್ ಆಗ್ತಾನೆ ಅಂದ್ರೆ because ಅವ್ನ ಟ್ಯಾಲೆಂಟ್.
ಹ್ಮ್
ಅವನು ನಾಟಕ ನಾಟಕ ಮಾಡಿದಾನೆ ಅಂತ ಅಂತಾನು ಕೆಲವು ಟೈಮ್ ಅನ್ಸಿದೆ, ನಾನು ಹೇಳ್ದೆ ನಾಟಕ ಮಾಡಿದಾನೆ ಅಂತ. ಅದನ್ನೆಲ್ಲ ಬಿಟ್ಟು ನೋಡಿದ್ರೆ ಅವನಲ್ಲಿ ಒಬ್ಬ ಒಳ್ಳೆ ಮನುಷ್ಯ ಇದ್ದಾನೆ. ಸೊ ಆ ಒಳ್ಳೆ ಮನುಷ್ಯನ್ಗೆ ಬದುಕ್, ಆ ಒಳ್ಳೆ ಮನುಷ್ಯ ಒಳ್ಳೆಯವನಾಗಕ್ಕೆ ಬಿಗ್ ಬಾಸ್ ಬೇಕಾಗಿತ್ತು, ಆ ವೇದಿಕೆ ಸಿಕ್ತು, ಅವನು ಒಳ್ಳೆನಾಗಿದ್ದಾನೆ ಅಷ್ಟೇ.
ಓಕೆ, ಅಂದ್ರೆ ನಿಮ್ಮ ಪ್ರಕಾರ ಏನಪ್ಪಾ ಅಂತಂದ್ರೆ, ಈಗ ಏನೋ ಒಂದು ನಾವು ಕೆಟ್ಟ ಕೆಲಸ ಮಾಡ್ತೀವಿ, ಕೆಟ್ಟ ಕೆಲಸ ಮಾಡೋದ್ರೊಳಗೆ ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ದುಡಿತೀವಿ. ದುಡಿದ್ಬಿಟ್ಟು ಪ್ರತಾಪ್ ಅವ್ರು ದುಡ್ದಿದ್ದಾರೆ ಅಂತಲ್ಲ, ನಾನು ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀನಿ ಸುಮ್ಮನೆ ಜನರಲ್ ಆಗಿ.
ಓಕೆ ಓಕೆ ಸರ್, ಆಯ್ತು ಆಯ್ತು
ಓಕೆ, ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ದುಡಿದ್ಬಿಟ್ಟು ಬಿಗ್ ಬಾಸ್ ಅನ್ನೋ ಒಂದು ಶೋಗೆ ಹೋಗ್ಬಿಟ್ಟು ಅಲ್ಲಿ ನಾಟಕ ಆಡ್ಬಿಟ್ಟು ನಾನೊಬ್ಬ ರೈತರ ಮಗ ಅಂತ ಹೇಳಿದ್ರೆ ನನಗೂ ಕೂಡ ನೆಕ್ಸ್ಟ್ ನಾಳೆ ಒಳ್ಳೆ ಇದು ಸಿಗುತ್ತೆ, ನಿಮ್ಮ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಕೊಡ್ತೀರಾ ನೀವು ನನಗೆ.
ಸರ್. ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ಎಲ್ಲಿ ದುಡ್ದ ಸರ್?
ಅಲ್ಲ ಸರ್, ನಾನು ಅವನ ಬಗ್ಗೆ ಹೇಳಿಲ್ಲ, ನಾನು ಜನರಲ್ ಆಗಿ ಹೇಳಿದೆ.
ಹಾ, ಜನರಲ್ ಆಗಿ ತಗೊಂಡಿದ್ದ? ಓಕೆ ಓಕೆ, ನೀವು ಜನರಲ್ ಆಗಿ ತಗೊಳ್ಳೋದಾದ್ರೆ ನಾನು ಜನರಲ್ ಆಗಿ ಹೇಳ್ತೀನಿ, ಒಬ್ಬ ಬಡವ್ರ ಮಗ ಹತ್ತರಿಂದ ಇಪ್ಪತ್ತು ಕೋಟಿ ದುಡಿಯೋ ಲೆವೆಲ್ಗೆ ಹೋಗಿದ್ದಾನೆ ಅಂದ್ರೆ ಸೊ ಖುಷಿ ಪಡೋ ವಿಚಾರ
ಅಂದ್ರೆ ಏನ್ ಮಾಡಿದ್ರು ಪರವಾಗಿಲ್ಲ, ಹತ್ತು ಕೋಟಿ ಇಪ್ಪತ್ತು ಕೋಟಿ ದುಡಿತಾ ಇದ್ದಾನೆ ಅಂದ್ರೆ ಖುಷಿ ಪಡೋ ವಿಚಾರ.
ಸರ್. ನೀವು ನೀವು ಜನರಲ್ ಆಗಿ ಅಂತ ಹೇಳಿದ್ರಲ್ಲ ಸರ್.
ಅದೇ ಸರ್, ಅಂದ್ರೆ ನಾನು ಅವನ ಬಗ್ಗೆ ಹೇಳಿಲ್ಲ ಸರ್, ಜನರಲ್ ಆಗಿ ಕೇಳ್ತಾ ಇದ್ದೀನಿ.
ಹಾ, ನಾನಂದ್ರೆ ಅವ್ನು ಏನ್ ಮಾಡಿದಾನೆ ಅಂತ ನನಗೆ ಗೊತ್ತಿಲ್ಲ ಸರ್ ಒಟ್ನಲ್ಲಿ.
ಅಂದ್ರೆ ಏನ್ ಮಾಡಿದ್ರು ಪರವಾಗಿಲ್ಲ. ಓಕೆ, ಅಲ್ಲ ಅವನ ಬಗ್ಗೆ ಬೇಡ ಸರ್, ಜನರಲ್ ಆಗಿ.
ಹಾ ಸರ್, ಜನ್ ಹಾ ಹ್ಮ್
ಈಗ ನಾನು ನಾನು ಸರ್ ನಾನೀಗೆಲ್ಲ ಹೋಗ್ತೀನಿ.
ಹ್ಮ್
ಸೊ ನಂದೊಂದು ಕ್ಯಾಮ್ರಾ ಕಂಪನಿ ಇದೆ.
ಸರ್ ಓಕೆ, ಒಂದು ಎಕ್ಸಾಂಪಲ್ ಕೊಡೋಣ ಸರ್.
ಹಾಂ ಸರ್.
ಪ್ರತಾಪ್ ಹತ್ತು ಕೋಟಿ ಇಪ್ಪತ್ತು ಕೋಟಿ ದುಡ್ದಿದ್ದಾನೆ ಸರ್.
ಸರ್ ಪ್ರತಾಪ್ ನಾನು ಪ್ರತಾಪ್ ಬಗ್ಗೆ ಹೇಳಿಲ್ಲ, ಅವನ ಬಗ್ಗೆ ಬೇಡ, ಅವನ ಬಗ್ಗೆ ಬೇಡ, ಇಲ್ಲ ಅವನ ಬಗ್ಗೆ ಬೇಡ, ನಾನು ಜನರಲ್ ಆಗಿ ಕೇಳ್ತಾ ಇದ್ದೀನಿ.
ನಾ ಅವಂದೇ ತಗೊಳ್ಳೋಣ ಸರ್. ಎಕ್ಸ್ ನಾನು ಎಕ್ಸಾಂಪಲ್ ಇಲ್ಲ ಸರ್, ನಾನು ಅವನ ಬಗ್ಗೆನೇ ಹೇಳ್ಬೇಕು ಸರ್. ನಾ ಒಂದ್ ನಿಮಿಷ ಜನರಲ್ ಆಗಿ ನಾನು ಹೇಳ್ತಾ ಇದ್ದೀನಿ ಇವಾಗ ಸರ್. ನಾನು ಪ್ರತಾಪ್ ಸರ್, ನಾನು ಹತ್ತರಿಂದ ಇಪ್ಪತ್ತು ಕೋಟಿ ದುಡ್ದಿದ್ದೀನಿ.
ಓಕೆ ಓಕೆ
ಹತ್ತರಿಂದ ಇಪ್ಪತ್ತು ಕೋಟಿ ದುಡ್ದಿದ್ದಾನೆ.
ಹಾಂ
ಅದು ಅವನು ಕೆಟ್ಟ ಕೆಲವೊಂದು ಕೆಟ್ಟ ಕೆಲಸಗಳು ಮಾಡಿದ್ದಾನೆ ಅನ್ಕೊಳ್ಳೋಣ. ಕೆಲವೊಂದು ಕೆಟ್ಟ ಕೆಲಸ ಏನಾದ್ರೂ ಆಗಿರ್ಲಿ ಸರ್, ಅಂದ್ರೆ ಜನಗಳು ಈ ರೇಪು ಮಲ್ಡ್ರು ಈ ತರದ್ ಬಿಟ್ಟು ಸರ್, ಆಮೇಲೆ ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡಿ.
ಹಾಂ ಸರ್. ಅಂದ್ರೆ ನಿಮ್ಮ ಪ್ರಕಾರ ಏನು ತಲೆ
ಓಕೆ ಸರ್, ಇದನ್ನ ಕ್ವಶನ್, ಇದನ್ನ ಇಷ್ಟು ಅಚ್ಚುಕಟ್ಟಾಗಿ ಒಬ್ಬ ಪ್ರತಾಪ್ನ ಟಾರ್ಗೆಟ್ ಮಾಡಿ ಕ್ವಶನ್ ಮಾಡುವಂತ ಪ್ರತಿಯೊಬ್ಬರಿಗೂ ನಾನ್ ಕೇಳೋದು, ರಾಜಕಾರಣಿಗಳ ಕ್ವಶನ್ ಮಾಡಕ್ಕೆ ಅಷ್ಟು ಎಬಿಲಿಟಿ ಇಲ್ವಾ ಅಥವಾ ಅಷ್ಟು ಪವರ್ ಇಲ್ವಾ ಇವಾಗ ಎಂಟೈರ್ ಎಲ್ಲಾರ್ಗು ಸರ್?
ಹಾಂ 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 ಹ್ಮ್ ಓಕೆ
ನಾನೇ ಪ್ರತಾಪ್ ಬಗ್ಗೆ ನೆಗೆಟಿವ್ ಮಾತಾಡ್ತೀನಿ ಅಂದ್ರೆ ರಾಜಕಾರಣಿಗಳು ಸರ್, ಒಬ್ಬ ರಾಜಕಾರಣಿಗೆ ಪೇಮೆಂಟ್ ಎಷ್ಟು ಸರ್?
ಓಕೆ ಸರ್, ಸೂಪರ್ ಆಗಿ ಹೇಳಿದ್ರಿ.
ಸರ್ ಒಬ್ಬ ರಾಜಕಾರಣಿಗೆ ಎಕ್ಸಾಂಪಲ್ ನೀವು ನಿಲ್ಸ್ಬೇಡಿ, ಒಬ್ಬ ರಾಜಕಾರಣಿಗೆ ಪೇಮೆಂಟ್ ಎಷ್ಟು ಸರ್?
ಹಾ ಸರ್, ಹಾ ಸರ್, ಹಾ ಹೇಳಿ ಹೇಳಿ. ಏನ್ ಸರ್, ಒಬ್ಬ ಎಮ್ ಎಲ್ ಎಗೆ ಅಂತಂದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ಇರ್ಬೋದು.
ಎರಡು ಲಕ್ಷನಾ ಸರ್? ಐದು ವರ್ಷಕ್ಕೆ ಪೇಮೆಂಟ್ ಎಷ್ಟಾಗುತ್ತೆ ಸರ್?
ಹಾಂ, ಏನೊಂದು ಎರಡು ಲಕ್ಷ ರೂಪಾಯಿ ಅಂತಂದ್ರೆ ಆಗುತ್ತೆ ಸರ್, ಕೋಟ್ಯಾಂತರ ರೂಪಾಯಿ ಆಗುತ್ತೆ.
ಕೋಟ್ಯಾಂತರ ರೂಪಾಯಿ ಆಗುತ್ತೆ. ಎಷ್ಟು ಕೋಟಿ ಆಗುತ್ತೆ ಸರ್? ಲೆಕ್ಕ ಹಾಕಿ ಸರ್. ಎರಡು ಲಕ್ಷದಂಗೆ ಸರ್, ಎರಡು ಲಕ್ಷದಂಗೆ ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ, ಇಪ್ಪತ್ನಾಲ್ಕು ಇಂಟು ಐದು ಎಷ್ಟು ಸರ್?
ಲೆಕ್ಕ ಹಾಕೋದೆಲ್ಲ ಏನು? ಹಾಂ ಸರ್, ಹಾಂ ಅದೇ ಸರ್, ಹೇಳಿ ಸರ್ ನೀವು, ನಮಗೆ ಗಣಿತದಲ್ಲಿ ಸ್ವಲ್ಪ ವೀಕು ಸರ್, ಹೇಳಿ.
ಒಂದು ಇಪ್ಪತ್ತಾಗುತ್ತೆ ಸರ್.
ಹಾಂ ಸರ್,
ಒಂದು ಕೋಟಿ ಇಪ್ಪತ್ತು ಲಕ್ಷ, ಒಂದು ಇಪ್ಪತ್ತು ಲಕ್ಷ ಒಂದು ಖರ್ಚು ಆಗುತ್ತೆ ಸರ್.
ಓಕೆ ಸರ್.
ಒಂದು ಕೋಟಿ ಸರ್. ನೂರು ಕೋಟಿ ಹೆಂಗ್ ಸರ್ ಸಂಪಾದನೆ ಮಾಡ್ತಾರೆ ರಾಜಕಾರಣಿಗಳು ಸರ್?
ಯಾರು ಸರ್? ರಾಜಕಾರಣಿಗಳು ಅಂದ್ರೆ?
ನಮ್ಮನ್ನ ಆಳುವಂತ ರಾಜಕಾರಣಿಗಳು.
ಹಾಂ
ನಾವು ಪ್ರತಾಪನ ನಮ್ಮನ್ನ ಆಳುವಂತ ರೈಟ್ಸ್ ಕೊಟ್ಟಿಲ್ಲ ಸರ್.
ಹಾಂ ಹಾಂ
ಅವನೊಬ್ಬ ವ್ಯಕ್ತಿ, ಅವನು ಅವನ್ ತನನ ಉಪಯೋಗಿಸ್ಕೊಂಡು ಅವನೇನೋ ದುಡ್ಡು ಮಾಡ್ಕೊಂತವನೆ.
ಹಾ ಹಾ ಓಕೆ.
ಸೊ ಅವ್ನು ಯಾರನ್ನು ಕೊಲೆ ಮಾಡಿಲ್ಲ, ಬಟ್ ಆದ್ರೂ ಅವ್ನು ಮಾಡಿರೋ ತಪ್ಪೇ, ಬಟ್ ಆ ತಪ್ಪನ್ನ ತಿದ್ಕೊಂಡವನೆ.
ಅಂದ್ರೆ ನೀವ್ ಹೇಳ್ತಾ ಇರೋದು ರಾಜಕಾರಣಿಗಳು ಕೊಲೆ ಮಾಡಿದ್ದಾರೆ ಅಂತ.
ಸರ್ ರಾಜಕಾರಣಿ ಕೊಳ್ಳೆ ಹೊಡಿತಾವ್ರಲ್ಲ ಸರ್, ಕೊಲೆ ಮಾಡಿದ್ಕಿನ್ನ ಜಾಸ್ತಿ.
ಓಕೆ.
ಇವಾಗ ರೈತರುಗಳಿಗೆ ಹೋಗ್ಬೇಕಾಗಿದೆ ಏನನ್ನ ಕಿತ್ಕೊಂತವ್ರಲ್ಲ, ಅದಕ್ಕಿನ್ನ ದೊಡ್ಡದ ಸರ್?
ಹಾ ಓಕೆ, ಅಂದ್ರೆ ನೀವು ಹೇಳ್ತಾ ಇರೋದು ದುಡ್ಡನ್ನ ಕಿತ್ಕೊಂಡವರೇ ಪಾಪಿಗಳು, ಆ ಮುಗ್ಧ ಮನಸ್ಸುಗಳ ಮೇಲೆ ಬರೆ ಎಳೆದಂತವ್ರು ಪಾಪಿಗಳಲ್ಲ ಅಂತ ನಿಮ್ಮ ಪ್ರಕಾರ.
ಸರ್ ಮುಗ್ಧ ಮನಸ್ಸು ಯಾರು ಬರ ಹೇಳ್ದಿದ್ದು?
ಅಲ್ಲ ಸರ್, ನನ್ ನನ್ ಪ್ರತಾಪ್ ಅವರು ಸರ್, ಯಾವ ವಿಚಾರದಲ್ಲಿ ಅಂತನಾ?
ಯಾರು ಯಾರು ಸರ್? ಯಾವ ವಿಚಾರದಲ್ಲಿ ಹೇಳಿ ಸರ್? ಹಾ
ಪ್ರತಾಪ್ ಅವರು ಅಂತ ಬಂದಾಗ ಇಡೀ ಕರ್ನಾಟಕದಲ್ಲಿ ನೀವ್ ಹೇಳಿದ್ರಿ ಅವಾಗ್ಲೇ, ನಾನು ಅವಾಗ್ಲೇ ಸುಮ್ಮನೆ ಇದ್ದೆ, ಈಗ ಅದ್ರ ಬಗ್ಗೆ ಮಾತಾಡ್ತೇನೆ.
ಹಾ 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 ಓಕೆ ಸರ್.
ಏನು ಇಡೀ ಈ ರಾಜಕಾರಣಿಗಳನ್ನೇ ಅವ್ರನ್ನ ಬೆಳೆಸ್ದಿ ಬೆಳೆಸಿದ್ದು, ನನ್ಗಿಂತ ಮಗ ಬೇಕು ಸರ್.
ಹಾ
ನೀವು ನೋಡಿಲ್ಲ ಅನ್ಸುತ್ತೆ, ಗ್ರೌಂಡ್ ರಿಪೋರ್ಟಿಂಗ್ ನೀವು ಹೋಗಿಲ್ಲ ಅನ್ಸುತ್ತೆ.
ಹಾ
ಅಂದ್ರೆ ನಿಮ್ ಪಾಪ ನಿಮ್ದೇ ಆದಂತ ಕೆಲಸಗಳು ಒತ್ತಡಗಳಲ್ಲಿ ನೀವು ಬ್ಯುಸಿ ಆಗಿರ್ತೀರಿ. ನಾನು ಗ್ರೌಂಡ್ ರಿಪೋರ್ಟ್ ಮಾಡಿರುವಂತವನು ಸರ್.
ಹಾ
ಪ್ರತಿ ಕರ್ನಾಟಕದ ಎಂಬತ್ತೊಂಬತ್ತು ಭಾಗ ಕರ್ನಾಟಕದ ಪ್ರತಿ ಒಂದು ಮನೆಗಳಲ್ಲೂ ಕೂಡ ಇಂಥ ಮಗ ಹುಟ್ಟಬೇಕು ಗುರು ಹುಟ್ಟಿದ್ರೆ ಅಂತಕ್ಕಂಥದ್ದೇ ಹೇಳಿರುವಂತದ್ದು.
ಹಾ ಹಾ ಹಾ
ಓಕೆ, ಇಂಥ ಮಗ ಬರ್ಬೇಕು ಗುರು, ನನ್ಗಿಂತ ಮಗ ಹುಟ್ಟಬೇಕು ನೋಡ್ರಿ, ಅವನಂತ ಬುದ್ಧಿ ಕಲ್ತ್ಕೊಳ್ರಿ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾನೆ, ಯುವ ವಿಜ್ಞಾನಿ ಹಾಗೆ ಹೀಗೆ ಅಂತಂದು ಪ್ರತಿ ತಂದೆ ತಾಯಿಗಳು ಮಕ್ಕಳಿಗೆ ಅಂದ್ರೆ ಪ್ರತಾಪ್ ತರನೇ ಆಗ್ಬೇಕು ಅಂತಂದು ಮಕ್ಕಳ ಮೇಲೆ ಭಾರ ಏರ್ತಾರೆ.
ಆ ಭಾರ ಅದನ್ನ ಪ್ರತಾಪನ ಎಲ್ಲಿ ನೋಡಿದ್ರಿ ಸರ್?
ಓಕೆ, ಆ ಭಾರ ಏರಿ ಮುಗ್ಧ ಮನ್ಸುಗಳನ್ನ ಪ್ರ ಪ್ರತಿ ಇದೇ ಟಿವಿ ಮಾಧ್ಯಮಗಳಲ್ಲಾಗ್ಬೋದು, ಅಥವಾ ಅವನ ಸೋಷಿಯಲ್ ಮೀಡಿಯಾಗಳಲ್ಲಾಗ್ಬೋದು, ಅವನ ಒಂದು ಪರ್ಸನಲ್ ಅಕೌಂಟ್ಗಳಲ್ಲಾಗ್ಬೋದು, ಪ್ರತಿ ಒಂದು ಜಾಗದಲ್ಲೂ ಕೂಡ.
ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಅಕೌಂಟ್ಗಳಲ್ಲಿ. ಅವನ ಪರ್ಸನಲ್ ಅಕೌಂಟ್ಗಿನ್ನ ಜಾಸ್ತಿ ರೀಚ್ ಆಗಿದ್ದು media, social media sir.
ಹೌದೌದೌದು, ಅಲ್ಲಲ್ಲ ನಾನು ಫುಲ್ ಹೇಳ್ಬಿಡ್ತೀನಿ, ನೀವು ಬರೆ ಹಾಕಿದ್ದಕ್ಕೆ ಅಂತಂದ್ರೆ ಹೇಳ್ತಾ ಇದ್ದೀನಿ ನಾನು.
Media social ಹಾ ಹೇಳಿ ಸರ್.
ಓಕೆನಾ? ಪ್ರತಿ ಒಂದು ಮನೆಯಲ್ಲೂ ಕೂಡ ಮಕ್ಕಳುಗಳ ಮೇಲೆ ಭಾರ ಎಳಿತಾರೆ.
ಹ್ಮ್
ಸೊ ಮುಗ್ಧ ಮನ್ಸುಗಳಿಗೆ ಅಂದ್ರೆ ಪ್ರತಿಯೊಬ್ಬ ರೈತರಾಗ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಹೈಟೆಕ್ ಇಂದ ಹಿಡಿದು ಲೋ ಲೆವೆಲ್ ವರ್ಗುನು ಎಲ್ಲರೂ ಕೂಡ ಪ್ರತಾಪ್ನ ಇಷ್ಟಪಡ್ತಾ ಇದ್ರು ಸರ್.
ಹ್ಮ್ ಹಾ ಸರ್.
ಇದ್ದಕ್ಕಿದ್ದಂಗೆ ಒಂದು ವಿಕಿಪೀಡಿಯಾದಲ್ಲಿ ಒಂದು ಸುದ್ದಿ ಹರಿದಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ
Okay, Pratap is fake, Pratap ಅನ್ನೋನು ವಿಜ್ಞಾನಿ ಅಲ್ಲ ಅಂತಕ್ಕಂಥದ್ದು.
ಹಾ
ಸೊ ಹಂಗೆ ಹೇಳಿದ ತಕ್ಷಣನೇ ಪ್ರತಾಪ್ ಅವ್ರು ಹೋಗ್ಲು ಕೂಡ ಸಮರ್ಥಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಕಿರಿಕೀರ್ತಿ ಅವರ ಒಂದು ಇಂಟರ್ವ್ಯೂ ನಲ್ಲಿ ಮೂರುವರೆ ಗಂಟೆಗಳ ಕಾಲ ಸತತವಾಗಿ ಆ ಎಲ್ಲಾನು ವಿಚಾರಧಾರಣೆಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನದಲ್ಲಿ ಹೌದು ಕೆಲವು ತಪ್ಪು ಮಾಡಿದೀನಿ ಅಂತ ಹೇಳ್ತಾರೆ. ಅದೇ ಪ್ರತಾಪ್ ಅವರು ರಾಜಕಾರಣಿಗಳು ಹೌದು ಕೆಲವರು ಕೊಟ್ಟಿದ್ದಾರೆ, ಒಂದ್ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷದವರೆಗೂ ದುಡ್ಡು ಕೊಟ್ಟಿದ್ದಾರೆ ಅಂತ ಅದೇ ಪ್ರತಾಪ್ ಅವರು ಹೇಳ್ತಾರೆ ಸರ್. ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಅಲ್ಲ ನಾನು ಇದನ್ನ ಹೇಳ್ಬಿಡ್ತೀನಿ, ನಾನು ಕಂಪ್ಲೀಟ್ ಮಾಡ್ತೀನಿ.
ಸರ್ ಅದೇ ರಾಜಕಾರಣಿಗಳು ಸರ್. ಒಂದ್ ನಿಮಿಷ ಸರ್, ಇವಾಗ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ನಾನು ಹೇಳ್ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ.
ಅದೇ ಪ್ರತಾಪ್ ಅವರು ಕಲಾ ಮಾಧ್ಯಮ ಅನ್ನೋ ಒಂದು ಚಾನಲ್ ಅಲ್ಲಿ ಹೇಳ್ತಾರೆ ಸರ್, ಏನಂತ, ಒಂದ್ ಇಪ್ಪತ್ತು ಲಕ್ಷ ಬಂದಿರ್ಬೋದು ಸರ್ ಅಂತ.
ಇಪ್ಪತ್ತೈದು ಇಪ್ಪ ಹಾ ಹಾ
ಅದೇ ಪ್ರತಾಪ್ ಅವರು ಬಿಗ್ ಬಾಸ್ ನಲ್ಲಿ ಹೇಳ್ತಾರೆ ಸರ್, ಒಂದು ರೂಪಾಯಿ ಯಾರಾದ್ರೂ ಕೊಟ್ಟಿದ್ದಾರೆ ಅಂತ ಹೇಳಿ, ಒಂದು ರೂಪಾಯಿ ನನ್ನ ಯಾರ ಕಡೆಯಿಂದನೂ ಇಸ್ಕೊಂಡಿಲ್ಲ ಅಂತ ಹೇಳ್ತಾರೆ ಸರ್. ಅದೇ ಪ್ರತಾಪ್ ಅವ್ರು ಹೇಳ್ತಾರೆ, ಹೌದು ಏನಂತ ಏನು ಜಾಸ್ತಿ ಹಿಂಸೆ ಕೊಟ್ಟಿರ್ಲಿಲ್ಲ ಅಂತ, ಅದೇ ಕಲಾ ಮಾಧ್ಯಮದಲ್ಲೇ ಕುತ್ಕೊಂಡು ಅಂತ ಏನ್ ಹಿಂಸೆ ಕೊಟ್ಟಿರ್ಲಿಲ್ಲ ನನ್ಗೆ, ಬಟ್ ಥ್ರೆಟ್ಸ್ ಅಂತೂ ಆಯ್ತು ನನ್ಗೆ ಹಾಗೆ ಹೀಗೆ ಅಂತ. ಅದೇ ಪ್ರತಾಪ್ ಅವರು ಬಿಗ್ ಬಾಸ್ ಸ್ಟೇಜ್ ಮೇಲೆ ಹೇಳ್ತಾರೆ, ನನ್ಗೆ ಪ್ರತಿದಿನ ಹೊಡೆದಿದ್ದಾರೆ ಅಂತ.
ಒಂದೇ ಮಾತು ಸರ್, ಇದಕ್ಕೆಲ್ಲ ನಾನು ಒಂದೇ ಒಂದ್ ಹೇಳ್ದೆ ಸರ್, ಅವನಿಗೆ ರಾಜಕಾರಣಿಯಾಗಂತ ಎಲ್ಲ ಗುಣಗಳಿದೆ ಸರ್.
ಅಂದ್ರೆ ಓಕೆ
That's it.
ಹಾ
ಅವನಿಗೆ ರಾಜಕಾರ ಇವತ್ತಿನ ರಾಜಕೀಯಕ್ಕೆ ಸೇರುವಂತ ಎಲ್ಲಾ ಗುಣಗಳು ಇದೆ.
ಓಕೆ,
ಇದಕ್ಕಿಂತ ಏನಾದ್ರು ಆನ್ಸರ್ ಬೇಕಾ ಸರ್ ನಿಮ್ಗೆ?
ಯಾ ಸೂಪರ್ ಸರ್, ಖಂಡಿತವಾಗಿ ನಾನೇ
ರಾಜಕಾರಣಿಗಳು ಮಾಡ್ತಾರಂತ ಕೆಲಸ, ಅವ್ನು ಮಾಡ್ತಾರಂತ ಕೆಲಸ ಎರಡು ಒಂದೇ ಸರ್.
ಹ್ಮ್
ಅವನು ನಂಬಿಸಿ ಮೋಸ ಮಾಡ್ದ, ರಾಜಕಾರಣಿಗಳು ಮೋಸ ಮಾಡಿ ನಂಬಿಸ್ತಾರೆ ಸರ್.
ಯಾ ಶೂರ್.
ಕೆಲವರು ಕೆಲವು ರಾಜಕಾರಣಿಗಳು ಒಳ್ಳೆಯವರು ಇದ್ದಾರೆ ಸರ್. ಆ ಎಕ್ಸಾಂಪಲ್ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ತುಂಬಾ ಒಂದು ದೇವ್ರ ತರ ನೋಡಿದಂತ ವ್ಯಕ್ತಿಗಳು. ನಾನು ಬೇರೆ ಯಾರು ಎಲ್ಲಾರು ಎಕ್ಸಾಂಪಲ್ ತಗೊಳಲ್ಲ. ಅವರು ಅವ್ರದ್ದು ಕೆಲವೊಂದು ಹಿಸ್ಟ್ರಿ ಮೊನ್ನೆ ನಮ್ಮ ಬಾಸ್ ಹೇಳಿದ ದರ್ಶನ್ ಸರ್, ಅವತ್ತು ಹೇಳಿದಾಗ ಕಣ್ಣಲ್ಲಿ ನೀರು ಬಂತು.
ಹ್ಮ್ ಹ್ಮ್
ಸೊ ಫಾರಿನ್ ನಲ್ಲಿ ತನ್ನದೇ ಆದ ಕಂಪ್ನಿ ನಡೆಸ್ತಾ ಇದ್ದಂತ ವ್ಯಕ್ತಿ ಇವತ್ತು ಬಂದು ರೈತರಿಗೋಸ್ಕರ ನಿಂತ್ಕೊಂಡು ಸರ್ ಹೆಗಲ ಮೇಲೆ ಒಂದು ಶಾಲು, ನಾರ್ಮಲ್ ನಮ್ ತರಾನೇ ಬಟ್ಟೆ ಹಾಕೊಂಡು ಓಡಾಡುವಂತ ವ್ಯಕ್ತಿ ಸರ್. ಬಸ್ಸಲ್ಲಿ ಟ್ರೈನಲ್ಲಿ ಓಡಾಡುವಂತ ರಾಜಕಾರಣಿ ಸರ್. ಇನ್ನೊಬ್ರು I think ಅರಸೀಕೆರೆಯಲ್ಲಿ ಅನ್ಸುತ್ತೆ ಸರ್, ಅವ್ರ ಹೆಸರು ನನಗೆ ಸರಿಯಾಗಿ ಬಾಯಿಗೆ ಬರ್ತಾ ಇಲ್ಲ, ಅವ್ರು ಇದ್ದಾರೆ ಸರ್. ಆ ಥರ ಎಕ್ಸಾಂಪಲ್ಸ್ ಇರುವಂತ ರಾಜಕಾರಣಿಗಳು ತುಂಬಾ ಕಮ್ಮಿ ಸರ್, ಬೆರಳೆಣಿಕೆ ಅಷ್ಟು.
ಬೆರಳೆಣಿಕೆಗಳು.
ಆ ತರ ಇನ್ನು ಮಿಕ್ಕಿದಂತ ಕೆಲವೊಂದು ವರ್ಗ ಇದೆ ರಾಜಕಾರಣಿಗಳ ಗ್ರೂಪಲ್ಲಿ, ಆ ವರ್ಗಕ್ಕೆ ಸೇರುವಂತ ಒಂದು ಟ್ಯಾಲೆಂಟ್ ನ ಪ್ರತಾಪ್ ಬಳಸ್ಕೊಂಡಿದ್ದಾನೆ. ಸೇರುವಂತ ಚಾನ್ಸಸ್ ಇರ್ಬೋದೇನೋ, ಯಾಕಂದ್ರೆ ಬೇರೆ ಇವಾಗ ಸರ್ ಎಲ್ಲಾ ಕಡೆನೂ ಹಳ್ಳಿಗಳಿಗೆ ಸರ್ ಇವತ್ ಇಷ್ಟು ವರ್ಷ ರಾಜಕೀಯ ನಡೀತಾ ಇದೆ ಸರ್, ಐದು ವರ್ಷಕ್ಕೊಂದ್ಸಲ ಐದು ವರ್ಷಕ್ಕೊಂದ್ಸಲ ಅದೇ ಸರ್ಕಾರ ಮತ್ತೊಂದು ಸರ್ಕಾರ ಬರ್ತಾನೆ ಇದೆ ಸರ್.
ಹ್ಮ್
ಕರ್ನಾಟಕದಲ್ಲಿ ಏನ್ ಇಂಪ್ರೂವ್ಮೆಂಟ್ ನೋಡಿದ್ರೆ ಸರ್?
ಇಲ್ಲ ಸರ್ ಬಿಡಿ.
ಯಾವ ರೈತ ಯಾವ ರೈತ ಅಥವಾ ಯಾವ ಆಟೋ ಡ್ರೈವರ್ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾವನ ಮಾಡ್ಸಕ್ ಆಗತ್ತಾ ಸರ್? ಸೊ ಅದ್ರಲ್ಲಿ ಇವನು ಒಬ್ಬ ಸರ್. ಫಸ್ಟ್ ಅವ್ರನ್ನ ಬದಲಾಯಿಸಿ ಸರ್. ರಾಜಕಾರಣಿಗಳು ಕಾಸು ಕೊಟ್ರು, ರಾಜಕಾರಣಿಗಳಿಗೆ ಎಲ್ಲಿಂದ ಬಂತು ಅಷ್ಟಷ್ಟು ದುಡ್ಡು?
ಓಕೆ
ಅವ್ರು ಪರಿಶೀಲನೆ ಮಾಡ್ಕೊಡ್ಬೋದಾಗಿತ್ತಲ್ಲ, ಜನಗಳ ದುಡ್ಡನ್ನ ಉಳಿಸ್ಬೋದಾಗಿತ್ತಲ್ಲ.
ಸರ್, ರಾಜಕಾರಣಿಗಳು ಅಂತ ಬಂದಾಗ ಆಶ್ವಾಸನೆಗಳನ್ನಾದ್ರೂ ಕೊಡ್ತಾರೆ ಸರ್.
ಹ್ಮ್
ಪ್ರತಾಪ್ ಅವ್ರು ಆಶ್ವಾಸನೆಗಳು ಕೊಡ್ತಾ ಇಲ್ಲ ಸರ್.
ಸರ್ ಆಶ್ವಾಸನೆ ಏನಕ್ ಬೇಕು ಸರ್? ಅದು ಸುಳ್ಳಲ್ವಾ ಸರ್?
ಅಲ್ಲ ಸರ್, ಅಲ್ಲ, ಆಶ್ವಾಸನೆಗಳನ್ನ ಕೊಟ್ಟು ಏನಂತಾರೆ, ನಮ್ಮ ಹತ್ರನೇ ಹತ್ತು ರೂಪಾಯಿ ಕಿತ್ಕೊಂಡು ಅದ್ರಲ್ಲಿ ಒಂದ್ ರೂಪಾಯಿ ಎರಡು ರೂಪಾಯಿನಾದ್ರೂ ಕೊಟ್ಟು ತೃಪ್ತಿ ಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಓಕೆನಾ ರಾಜಕಾರಣಿಗಳು.
ಹಾ ಹಾ ರಾಜಕಾರಣಿಗಳು. ಹ್ಮ್ ಹತ್ತು ರೂಪಾಯಿ ಹತ್ತು ರೂಪಾಯಿ ಕಿತ್ಕೊಂಡು ಸರ್ ಎರಡು ರೂಪಾಯಿ ಸರ್ ಪ್ರತಾಪ್ ಹತ್ತು ರೂಪಾಯಿ ಕಿತ್ಕೊಂಡು ಎರಡು ರೂಪಾಯಿ ಕೊಟ್ಟಿಲ್ಲ ಕೊಟ್ಟಿಲ್ಲ ಒಂದ್ ರೂಪಾಯಿ ಕಿತ್ಕೊಂಡಿದ್ದಾನೆ ಸರ್.
ಆದ್ರೆ ಪ್ರತಾಪ್ ಅವ್ರು ಯಾವ್ದ್ರಲ್ಲೂ ತೃಪ್ತಿ ಪಡಿಸ್ತಾ ಇಲ್ಲ ಸರ್. ಸರ್ ಅದು ನಮ್ ಜನಗಳಿಗೆ ಕೊಟ್ಟೇ ಇಲ್ಲ. ಹ್ಮ್
ಅವ್ನ್ ರಾಜಕೀಯ ಮಾಡಿಲ್ಲ.
ಸರ್, ದುಡ್ಡು ಅನ್ನೋದು ಬೇರೆ, ಆ ದುಡ್ಡಿಗೂನು ಮನ್ಸಿಗೂನು ಹೋಲ್ಸಕ್ ಹೋಗ್ಬೇಡಿ. ರಾಜಕಾರಣ ಅಂತಕ್ಕಂಥದ್ದೇ ಬೇರೆ.